ಗೆಳೆಯರೆ, ಮೈಸೂರಲ್ಲಿ ಯಾವುದಾದ್ರೂ ಪ್ರಾಪರ್ಟಿಯನ್ನು ಕೊಂಡ್ಕೊಳ್ಬೇಕು ಅಂತಿದ್ದೀರಾ ಅಥವಾ ನಿಮ್ಮ ಪ್ರಾಪರ್ಟಿಯನ್ನು ಮಾರಬೇಕು ಅಂತಿದ್ರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಕಡಿಮೆ ಬೆಲೆಗೆ ನಿಮಗೆ ಪ್ರಾಪರ್ಟಿಯನ್ನು ಕೊಡಿಸ್ಕೊಡೋದಕ್ಕೆ ಮತ್ತು ಒಂದು ಸ್ಮಾರ್ಟ್ ಪ್ರೈಸ್ಗೆ ನಿಮ್ಮ ಪ್ರಾಪರ್ಟಿಯನ್ನು ಮಾರಿಸೋದಕ್ಕೆ ನಾವು ಸದಾ ಬದ್ಧ. ಇದು Inspiring Properties Mysuru. ಗೆಳೆಯರೆ, ಮೈಸೂರಿನ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿರುವ ಮರಟಿಕ್ಯಾತನ ಹಳ್ಳಿಯಲ್ಲಿರುವ ಕಾರ್ಪೊರೇಷನ್ ಬ್ಯಾಂಕ್ ನೌಕರರ ಬಡಾವಣೆಯಲ್ಲಿ ಮೂವತ್ತು ಬೈ ಐವತ್ತರ ಅಳತೆಯನ್ನು ಹೊಂದಿರುವಂತಹ ಈಸ್ಟ್ ಫೇಸಿಂಗ್ನ ಸೈಟ್ ಮಾರಾಟಕ್ಕಿರುವಂಥದ್ದು. ಇದಕ್ಕೆ ಮೂರು ಸಾವಿರದ ಒಂಬೈನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡಲಾಗ್ತಾ ಇದೆ. ಅದು ಕೂಡ ನೆಗೋಷಿಯಬಲ್ ಆಗುತ್ತೆ ಗೆಳೆಯರೆ. ಇನ್ನು ಮೂವತ್ತು ಅಡಿ ರಸ್ತೆಯನ್ನು ಹೊಂದಿದೆ ಈ ಸೈಟ್. ಇದು ಲೇಔಟಿನ ಎಲ್ಲ ಕೆಲಸಗಳು ಆಗಿರುವಂಥದ್ದು. ಡ್ರೈನೇಜ್ ಇರಬಹುದು, ಎಲೆಕ್ಟ್ರಿಫಿಕೇಷನ್ ವರ್ಕ್ ಇರಬಹುದು, ವಾಟರ್ ವರ್ಕ್ಸ್ ಇರಬಹುದು, ಹೀಗೆ ಎಲ್ಲವೂ ಕೆಲಸವಾಗಿರುವಂಥದ್ದು. ಮೂಡ ಅಪ್ರೂವ್ಡ್ ಆದಂತಹ ಲೇಔಟ್, ರೆಡಿ ಫಾರ್ ರಿಜಿಸ್ಟ್ರೇಷನ್ಗಿರುವಂತಹ ಸೈಟ್ ಈ ಖಾತಾ ಕೂಡ ಆಗಿದೆ. ಇನ್ನು ಬ್ಯಾಂಕ್ ಲೋನ್ ಹೋಗ್ತೀನಿ ಅಂದರೆ ಏಯ್ಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಕೂಡ ಆಗುತ್ತೆ. ಹಾಗಾಗಿ ಬ್ಯಾಂಕ್ ಲೋನ್ ಹೋಗಬಹುದು. ಇನ್ನು ಈ ಸೈಟನ್ನು ಝೀರೋ ಪರ್ಸೆಂಟ್ ಕಮಿಷನ್ನಲ್ಲಿ ನೀವು ಸೈಟನ್ನು ಪರ್ಚೇಸ್ ಮಾಡ್ಬೋದು. ಅಂದರೆ ಯಾವುದೇ ರೀತಿಯ ಬ್ರೋಕೇಜನ್ನು ನೀವು ನನಗೆ ಕೊಡಬೇಕಾಗಿಲ್ಲ. ನೇರವಾಗಿ ಮಾಲೀಕರೊಂದಿಗೆ ಕುಳಿತು ನೀವು ನೆಗೋಷಿಯೇಷನ್ ಮಾಡ್ಕೊಳ್ಬೋದು. ಈ ಸೈಟಿನ ಹಿಂಭಾಗಕ್ಕಾದಾಗೆ ಒಂದು ಐದು ಅಡಿ ಬಿಟ್ ಆಫ್ ಲ್ಯಾಂಡ್ ಕೂಡ ಸಿಗುತ್ತೆ. ಅದು ಕೂಡ ಈ ಸೈಟಿಗಿರುವಂತಹ ಅಡ್ವಾಂಟೇಜ್. ಇನ್ನು ನಾನು ಮೊದಲು ಹೇಳಿದಾಗೆ ಎಲೆಕ್ಟ್ರಿಫಿಕೇಷನ್ ಇನ್ನಿತರೆ ಎಲ್ಲ ಕೆಲಸಗಳು ಆಗಿರುವಂಥದ್ದು. ಇನ್ನು ಈಗ ಏನು ನೋಡ್ತಾ ಇದ್ದೀರಾ ನೀವು, ಅದು ದಾಸನ ಕೊಪ್ಪಲದು. ದಾಸನ ಕೊಪ್ಪಲಕ್ಕೆ ಸಾಕಷ್ಟು ಹತ್ತಿರದಲ್ಲಿರುವಂತಹ ಲೇಔಟ್ ಇದು. ರೋಡ್ ಅಪ್ರೋಚ್ ಕೂಡ ಚೆನ್ನಾಗಿದೆ. ಮೇಯ್ನ್ ರೋಡಿಂದ ಒಂದು ಕಿ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಮಲ್ಟಿಕ್ಯಾತ್ನಹಳ್ಳಿ ಮೇಯ್ನ್ ರೋಡಿಂದ. ಇನ್ವೆಸ್ಟ್ಮೆಂಟ್ಗಾಗಲಿ ಅಥವಾ ಮನೆ ಕಟ್ಕೊಳ್ಳೋದಕ್ಕಾಗಲಿ ಸೂಕ್ತವಾದಂತಹ ಜಾಗ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾದರೆ ಈ ಸೈಟಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮತ್ತು ಮರೆಯದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ಸದಾ ನಮ್ಮೊಂದಿಗಿರಲಿ ಅಂತ ಹೇಳ್ತಾ ಬಾಯ್.